om shanti. ಮುರಳಿಯ ಮುಖ್ಯ ಜ್ಞಾನ ರತ್ನಗಳು. ಈ ಜಗತ್ತು ಈಗ ವೈಶಾಲ್ಯವಾಗಿದೆ. ಇದನ್ನು ಶಿವಾಲಯವನ್ನಾಗಿಸಲು ತಂದೆಯು ಬಂದಿದ್ದಾರೆ. ತಂದೆಯ ಈ ಜ್ಞಾನದಿಂದ ಪತಿತರು ದೇವತೆಗಳಾಗಿ ಪರಿವರ್ತನೆಗೊಳ್ಳುತ್ತಾರೆ. ಕೆಲವರು ತೊಂದರೆಯಿಂದ ಮುನಿಸಿಕೊಂಡು ವಿದ್ಯೆ ಅಂದರೆ ಮುರಳಿ ತಪ್ಪಿಸುತ್ತಾರೆ. ಇದು ಸ್ವಯಂ ನಷ್ಟ. ನಿತ್ಯ ತಂದೆಯು ಹೊಸ ಯುಕ್ತಿಗಳನ್ನು ಕೊಡುವುದರಿಂದ ಮುರಳಿ ತಪ್ಪಿಸಿಕೊಳ್ಳಬಾರದು. ನೀವೇ ಅಂಧಪತನವಾದ ಭಾರತದ ಹೆಸರನ್ನು ಪುನಃ ಪವಿತ್ರ ಭಾರತವನ್ನಾಗಿ ಮಾಡಬೇಕಾಗಿದೆ. ವೈಶ್ಯರಿಗೂ ಈಶ್ವರೀಯ ಸಂದೇಶ ನೀಡಿ ಅವರನ್ನು ಕೂಡ ಶಿವಾಲಯದ ಭಾಗವನ್ನಾಗಿ ಮಾಡಿ. ಬಡವರ ಸೇವೆ ಮಹತ್ತರ, ಅವರಲ್ಲಿಯೇ ಭಗವಂತನ ಆಸರೆ ಇದೆ. ಪುರುಷಾರ್ಥದಿಂದಲೇ ನೀವು ಪುನಃ ದೇವತೆಗಳಾಗುತ್ತೀರಿ. ಮಕ್ಕಳು ಸಾಧನೆಯಿಂದ ಶ್ರೇಷ್ಠ ಪದವಿ ಪಡೆಯುತ್ತಾರೆ. ಧೈರ್ಯ, ವಿಶ್ವಾಸ ಮತ್ತು ಸೇವೆ ಮುಖ್ಯ. ದೇವತೆಗಳ ನೈಸರ್ಗಿಕ ಸೌಂದರ್ಯ ಯಾವುದೇ ಮಾನವ ಶೃಂಗಾರಕ್ಕಿಂತ ಶ್ರೇಷ್ಠ. ಶಿವತಂದೆಯು ಪವಿತ್ರತೆಗೆ ಆದರ್ಶ ರೂಪ, ಅವರಂತೆ ಚಲಿಸಬೇಕು. ವಿಶ್ವದ ತ್ಯಾಜ್ಯತನದಿಂದ ಪವಿತ್ರ ಸ್ಥಿತಿಗೆ ಸಾಗುವುದೇ ನಿಜವಾದ ಪ್ರಗತಿ. ಮಕ್ಕಳು ಮನೆಯಲ್ಲಿಯೇ ನೆಪ ಮಾಡದೆ ಬಂದರೆ ಮಾತ್ರ ವಿದ್ಯೆಗೆ ಲಾಭವಾಗುತ್ತದೆ. ವಿಕಾರಗಳಿಂದ ಹೊರಬಂದು ಪರಮಾತ್ಮ ನೆನಪಿನಲ್ಲಿ ನೆಲೆಯಾಗಿರಿ. ಮನೆ ಮಂದಿಗೆ ಸರಳವಾಗಿ ತಿಳಿಸಿ. ಈ ಜ್ಞಾನವೇ ನಿಜವಾದ ಭಾಗ್ಯ ಮಾರ್ಗ. ದೇವತೆಗಳು ಯಾರಿಂದಲೂ ಪಾವನರಾಗಿಲ್ಲ, ಅವರು ಪುರುಷಾರ್ಥದಿಂದ ಅದಕ್ಕೆ ಯೋಗ್ಯರಾದರು. ಮೀರಾ ಮತ್ತು ನಾರದರ ಕಥೆಗಳು ಶ್ರದ್ಧೆ ಪ್ರೀತಿಯ ಶಕ್ತಿಯ ಉದಾಹರಣೆ. ಈ ಜ್ಞಾನ ಒಂದೇ ಬಾರಿ ಈ ಸೃಷ್ಟಿಯಲ್ಲಿ ದೊರೆಯುತ್ತದೆ. ಪರಮಾತ್ಮ ಪ್ರೀತಿ ಈಶ್ವರೀಯ ಮಾರ್ಗದಲ್ಲಿ ಗಂಭೀರ ಚಲನೆಯನ್ನು ತರುತ್ತದೆ. ಮನೆ, ಬುದ್ಧಿ, ಬಂಧನಗಳು ಎಲ್ಲವೂ ಯೋಗ ಸ್ಮೃತಿಯ ಸಾಧನೆಯಿಂದ ಉನ್ನತಿ ಸಾಧ್ಯ. ವಾನಪ್ರಸ್ಥಾಶ್ರಮದ ಧರ್ಮ ಭ್ರಷ್ಟವಾಗಿದೆ. ಈಗ ಪರಮಾತ್ಮನ ನೆನಪು ಮುಖ್ಯ. ಬುದ್ಧಿಗೆ ನಾವಾತ್ಮ ಎಂಬ ನಿಶ್ಚಯ ಹಚ್ಚಿ ತಕ್ಷಣ ಸಾಧನೆಯ ಚಕ್ರ ವೇಗವಾಗುತ್ತದೆ. ಸತೋಪ್ರಧಾನ ಸ್ಥಿತಿಗೆ ಸಾಗಲು ಆತ್ಮನು ಪರಮಾತ್ಮ ಸ್ಮೃತಿಯಲ್ಲಿರಲಿ. ತಂದೆಯು ಮುದ್ದಾದ ಮಕ್ಕಳನ್ನು ಕಣ್ಣಿನ ಮೇಲೆ ಇಟ್ಟುಕೊಂಡು ಸಾಗಿಸುತ್ತಾರೆ. ಕಾಲ ಮೋಸದ ಕಾರಣವಾಗಬಾರದು. ಕಾಲವನ್ನು ಸಫಲಗೊಳಿಸಿ. ಸರಳ ಆಧ್ಯಾತ್ಮಿಕ ಮುರಳಿಯ ಮುಖ್ಯ ಸಾರಾಂಶ. ಶಿವತಂದೆಯು ನಾವು ಎಲ್ಲರೂ ವಿಕಾರಿಯಿಂದ ಪತಿತರಾಗಿರುವುದನ್ನು ನೆನೆಸುತ್ತಾರೆ. ಆದರೆ ನಾವು ಪುನಃ ಪವಿತ್ರ ದೇವತೆಗಳಾಗಬಹುದಾದ ಶಕ್ತಿಯು ನಮ್ಮೊಳಗೆ ಇದೆ.
ಎಲ್ಲರೂ ಸೃಷ್ಟಿಯ ಕೊನೆಗೆ ಪಾವನರಾಗಬೇಕಾದ ಮಹಾನ್ ಕೆಲಸವನ್ನು ನಿರ್ವಹಿಸುತ್ತಿರುವ ನಾವು ವೈಶ್ಯಾಲಯದಿಂದ ಶಿವಾಲಯದ ಪರಿವರ್ತನೆ ಹಾದಿಯಲ್ಲಿ ನಡೆಯುತ್ತಿರುವ ದೈವಿ ಯೋಧರು. ನಾವು ಯಾರಿಗೂ ದ್ವೇಷವಿಲ್ಲದೆ ಎಲ್ಲರಿಗೂ ಈಶ್ವರೀಯ ಜ್ಞಾನವನ್ನು ಕೊಡುವ ಮೂಲಕ ಆತ್ಮಗಳ ಕಲ್ಯಾಣವನ್ನು ಮಾಡುವ ದೇವತೆಗಳ ಸೇವಕರೇ. ತಪ್ಪುಗಳು, ಮೋಹಗಳು, ದೇಹಾಭಿಮಾನ ಇವುಗಳನ್ನು ತೊರೆದು ಪರಮಾತ್ಮ ಪ್ರೀತಿಯ ಸಾಧನೆ ಮೂಲಕ ನಾವೆಲ್ಲರೂ ಜ್ಞಾನ ಚಿತೆಯ ಮೇಲೆ ಕುಳಿತು ಪದಮಾಪದಂ ಭಾಗ್ಯಶಾಲಿಗಳಾಗಬಹುದು. ಧಾರಣೆಗಾಗಿ ಮುಖ್ಯ ಸಾರ: ವಿದ್ಯೆಗೆ ಪ್ರೀತಿ ಇರಲಿ. ಸಮಯ ಸಿಕ್ಕಾಗಲೂ ನೆಪವಿಲ್ಲದೆ ತಕ್ಷಣ ತರಗತಿಗೆ ಬನ್ನಿ. ಮೋಹ ಬಂಧನಗಳನ್ನು ಕಡಿದು ಹಾಕಿ ಏಕಾಂತದಲ್ಲಿಯೇ ಪರಮಾತ್ಮ ಸ್ಮೃತಿಯ ಪಯಣ ಪ್ರಾರಂಭಿಸಿ. ಸೇವೆಯ ಸ್ಫೂರ್ತಿ ನಿಮ್ಮ ಚಲನೆ, ಭಾಷಣ, ನಯತೆ ಎಲ್ಲದರಲ್ಲಿ ತೋರಲಿ. ನಾವೀಗ ಈ ಹಳೆಯ ಪ್ರಪಂಚದ ಅಂತ್ಯದಲ್ಲಿದ್ದೇವೆ. ಮನೆಗೆ ಹೋಗುವ ಸಮಯ ಬಂದಿದೆ. ವರದಾನ: ಶ್ರೇಷ್ಠ ವೃತ್ತಿಯಿಂದ ವೃತ್ತಿಗಳನ್ನು ಪರಿವರ್ತನೆ ಮಾಡುವ ಸದಾ ಸಿದ್ಧಿ ಸ್ವರೂಪ ಭವ. ಸಂಕಲ್ಪದಿಂದ ಸಂಕಲ್ಪಗಳೇ ಬದಲಾಗಲಿ. ಈ ರೀತಿಯಲ್ಲಿ ನೀವು ವೈಷ್ಣವ ಸೇವೆಯ ಮಾದರಿಯಾಗುತ್ತೀರಿ. ಸ್ಲೋಗನ್: ಸಮಯವನ್ನು ಸಫಲಗೊಳಿಸಿ, ಸಮಯದ ಮೋಸದಿಂದ ಸುರಕ್ಷಿತರಾಗಿರಿ. ಅವ್ಯಕ್ತ ಸೂಚನೆ: ಪ್ರೀತಿಯ ಶಕ್ತಿ. ಪರಮಾತ್ಮನ ಪ್ರೀತಿ ನಮಗೆ ತಂದೆಯಂತೆ ಅನುಭವವಾಗಬೇಕು. ಈ ಪ್ರೀತಿಯಲ್ಲಿ ನಮ್ಮ ಎಲ್ಲ ಬಲಹೀನತೆಗಳನ್ನು ಸಮರ್ಪಿಸಿ ಬಿಡೋಣ. ಆಗ ಯಾವ ಹದ್ದಿನ ಪ್ರಭಾವವೂ ನಮ್ಮನ್ನು ಅಂಟಿಸಿಕೊಳ್ಳಲು ಸಾಧ್ಯವಿಲ್ಲ. ಪ್ರೀತಿಯ ವಾತಾವರಣ ನಿಮ್ಮಿಂದ ಹರಡಲಿ.
om shanti. ನಾವು ಪರಮಾತ್ಮನ ಮಕ್ಕಳು. ಆತ್ಮರಾದ ನಾವು ಶಿವತಂದೆಯೊಂದಿಗೆ ಮನೆಗೆ ಹೋಗುತ್ತಿದ್ದೇವೆ. om shanti.